ನನ್ನೆಲ್ಲ ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ರಾಜ ಶುದ್ಧೋಧನನ ಮಗನಾಗಿ ಹುಟ್ಟಿ ಪ್ರಪಂಚದ ಸರ್ವ ಸುಖ ಭೋಗಗಳಿಗೆ ಬಾಧ್ಯನಾಗಿ ಬೆಳೆದ ಸಿದ್ಧಾರ್ಥ ಒಂದು ಅಮೃತ ಗಳಿಗೆಯಲ್ಲಿ ಅದಾವುದೂ ಮುಖ್ಯವಲ್ಲವೆಂದು ಭಾವಿಸಿ ಚಿರಂತನ ಸತ್ಯದ ಅನ್ವೇಷಣೆಯ ಕಡೆಗೆ ಮುಖ ಮಾಡಿ ಐಶ್ವರ್ಯ, ಅಧಿಕಾರ, ಕೊನೆಗೆ ತನ್ನ ಸುಂದರಳಾದ ತರುಣಿ ಪತ್ನಿ, ಪುಟ್ಟ ಮಗನನ್ನ ತ್ಯಾಗ ಮಾಡಿ ಬಡತನವನ್ನು ಅಪ್ಪಿಕೊಂಡು ನಡೆದು ಬುದ್ಧನಾದದ್ದು ನಮ್ಮ ಭಾರತೀಯ ಪರಂಪರೆಯ ಸುಂದರ ಅಧ್ಯಾಯ. ನಮ್ಮ ಸರ್ವ ದುಃಖಗಳಿಗೂ ಆಸೆಯೇ ಮೂಲ ಕಾರಣವೆಂದರಿತ ಮನೆಯಿಂದ ಮನೆಗೆ, ಊರಿಂದ ಊರಿಗೆ ಬರಿಗಾಲಿನಲ್ಲೇ ನಡೆದು ನಡೆದು ಅಹಿಂಸೆಯ ಬಹುದೊಡ್ಡ ಪ್ರವಾದಿಯಾದ ಬುದ್ಧ, ಜಗದ್ಗುರುವಾದ. ಆತನದು ಸಂಪೂರ್ಣ ತ್ಯಾಗ ಜೀವನ. ದಿನ ದಿನದ ಜೀವನ ಸಾಗುವುದು ಭಿಕ್ಷೆಯಿಂದಲೇ. ಒಂದು ದಿನ ಒಬ್ಬ ರೈತನ ಮನೆಯ ಮುಂದೆ ನಿಂತು ಭಿಕ್ಷೆಯನ್ನು ಕೇಳಿ ರೈತ ಹೊರಬಂದ. ಈ ಭಿಕ್ಷುಕನನ್ನ ನೋಡ್ದ. ಇವನೇನೋ ಮುದುಕನಲ್ಲ, ಅಂಗವಿಕಲನಲ್ಲ, ನೋಡೋದಕ್ಕೆ ದಷ್ಟಪುಷ್ಟನಾಗಿಯೇ ಇದ್ದಾನೆ. ಅವನೊಂದಿಗೆ ಅವನಂತೆ ಇರುವ ಮತ್ತೊಬ್ಬ ಶಿಷ್ಯ. ರೈತನಿಗೆ ರೇಗಿ ಹೋಯಿತು. ಏನಯ್ಯ ಭಿಕ್ಷೆ ಬೇಡ್ತಾ ಇದ್ದೀಯಾ, ನಾಚಿಕೆ ಆಗೋದಿಲ್ವೇ? ಕಡಿದ್ರೆ ಮೂರಾಳಾಗುವಷ್ಟು ದೇಹ ಬೆಳೆಸಿದ್ದೀಯ. ಹೋಗ್ಲಿ ಪಾಪ, ಮುದುಕ ಅಥವಾ ಅಂಗವಿಕಲ ಅನ್ನುವ ಹಾಗೆಯೂ ಇಲ್ಲ. ಹೋಗಿ ಹೊಲದಲ್ಲಿ ದುಡಿದು ಸಂಪಾದಿಸಿ ಉಣ್ಲಿಕ್ಕೆ ಏನು ಧಾಡಿ ನಿನಗೆ? ನಾನು ನೋಡು ಇಡೀ ದಿನ ಪೂರ್ತಿ ಹೊಲದಲ್ಲಿ ಬೆವರು ಹರಿಸಿ ದುಡಿತೀನಿ, ಹಾಗೆಯೇ ನಾನೇ ಸಂಪಾದಿಸಿದ ಊಟವನ್ನು ಕೂಡ ಮಾಡ್ತೀನಿ. ನಿನ್ನ ಕಾವಿ ಸೋಮಾರ್ತನಕ್ಕೊಂದು ವೇಷ, ನಡೆ ಇಲ್ಲಿಂದ ದರಿದ್ರದವನೇ ಅಂತೇಳಿ ಕೂಗಾಡ್ಬಿಟ್ಟ ಆ ರೈತ. ಬುದ್ಧನಿಗೆ ಸ್ವಲ್ಪವೂ ಕೋಪ ಬರಲಿಲ್ಲ. ಶಾಂತಿಯಾಗಿ ನುಡ್ದ. ಅಣ್ಣಯ್ಯ, ಕೋಪ ಬೇಡ, ನಾನು ದುಡಿಯುತ್ತೇನಪ್ಪ, ನಾನು ಹೊಲದಲ್ಲಿ ಕೆಲಸ ಮಾಡ್ತೀನಿ. ಆದರೆ ನನ್ನ ಹೊಲ ನೆಲದ ಮೇಲಲ್ಲ, ಜನರ ಹೃದಯದಲ್ಲಿ. ನಾನು ಸಾಧ್ಯವಾದಷ್ಟು ಹೃದಯಗಳನ್ನು ಉತ್ತು ಅಹಿಂಸೆಯ ಬೀಜಗಳನ್ನು ಬಿತ್ತನೆ ಮಾಡ್ತೀನಿ. ಅವು ಅವರ ಹೃದಯಗಳಲ್ಲಿ ಚಿಗುರ್ತವೆ, ಬೆಳೆದು ದೊಡ್ಡ ಮರಗಳಾಗಿ ಸುಂದರವಾದ ಹೂವು ಹಣ್ಣುಗಳನ್ನು ಕೊಡಲೆಂದು ಪ್ರಾರ್ಥನೆ ಮಾಡ್ತೀನಿ. ನನ್ನ ಕೃಷಿ ಕೆಲಸ ಹೊರಗೆ ಕಾಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನನ್ನ ನಂಬಿಕೆ ಏನಪ್ಪ ಅಂದರೆ, ಹೃದಯದಲ್ಲಿ ಬೆಳೆದ ವೃಕ್ಷಗಳಿಂದ ದೊರೆತ ಫಲಗಳು ಜನರ ಜೀವನದಲ್ಲಿ ಶಾಂತಿಯನ್ನು ತರ್ತವೆ ಅಂತ. ರೈತ ಮಾತುಗಳನ್ನು ಕೇಳಿಸಿಕೊಳ್ಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಆತ ಮತ್ತಷ್ಟು ಕೋಪದಿಂದ ಇವರ ಮುಖಕ್ಕೆ ರಾಚುವಂತೆ ಮನೆಯ ಬಾಗಿಲನ್ನು ರಪ್ ಅಂತ ಹೇಳಿ ಮುಚ್ಚಿಬಿಟ್ಟ.
ಬುದ್ಧನ ಜೊತೆಗಿದ್ದ ಆನಂದನಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಬುದ್ಧ, ನನಗೆ ನಿಜವಾಗಿಯೂ ಆಶ್ಚರ್ಯ ಹಾಗೆ ದುಃಖ. ನಿನ್ನಂಥವನು ಇಂಥ ಅಜ್ಞಾನಿಯ ಕಡೆಯಿಂದ ಈ ಮಾತುಗಳನ್ನು ಯಾಕೆ ಕೇಳಬೇಕು? ಅವನು ಅಷ್ಟು ಒರಟಾಗಿ ಮಾತನಾಡಿದ್ರು ನೀನು ಸುಮ್ಮನೆ ಇದ್ದೀಯಲ್ಲ, ಸಿಟ್ಟು ಯಾಕೆ ಬರಲಿಲ್ಲ? ನನಗೊಳಗೆ ಕುದೀತಾ ಇದೆ ಅಂದ. ಅದಕ್ಕೆ ಬುದ್ಧ ಕೊಟ್ಟ ಉತ್ತರ ಕೇವಲ ಬುದ್ಧ ಮಾತ್ರ ನೀಡಬಹುದು. ಆನಂದ, ಒಂದು ವಿಷಯವನ್ನು ನೆನಪಿನಲ್ಲಿಡು. ನಾವು ನಮ್ಮ ಉಗ್ರಾಣದಲ್ಲಿ ಏನಿದೆಯೋ ಅದನ್ನು ಮಾತ್ರ ಮಾರಾಟ ಮಾಡಲಿಕ್ಕೆ ಸಾಧ್ಯ. ನಮ್ಮಲ್ಲಿ ಇಲ್ಲದಿರುವುದನ್ನು ಹೇಗೆ ತಾನೇ ಕೊಡಲಿಕ್ಕೆ ಸಾಧ್ಯ? ನನ್ನ ಮನಸ್ಸಿನ ಉಗ್ರಾಣದಲ್ಲಿ ಕೇವಲ ಅತೃಪ್ತಿ, ಅಸಂತೋಷ, ಕೋಪ, ತಾಪ, ಅಸೂಯೆ ತುಂಬಿದ್ದರೆ ಅದನ್ನೇ ತಾನೇ ನಾನು ಮತ್ತೊಬ್ಬರಿಗೆ ಹಂಚೋದು. ಅದೇ ಮನಸ್ಸಿನಲ್ಲಿ ಸಂತೋಷ, ಪ್ರೀತಿ, ಸಮಾಧಾನಗಳು ನೆಲೆಗೊಂಡಿದ್ದರೆ ಹೊರಗೆ ಬರುವುದು ಅದೇ. ನಾವು ಹಂಚಿಕೊಳ್ಳುವುದು ಒಳ್ಳೆಯದಾಗಬೇಕಿದ್ರೆ ನಾವು ಒಳಗೆ ಅದನ್ನೇ ತುಂಬಿಕೊಳ್ಬೇಕಲ್ವಾ? ಬುದ್ಧನ ಮಾತುವನ್ನು ಕೇಳಿ ಆನಂದ ಎಂದಿನಂತೆ ತಲೆಯನ್ನು ಅಲ್ಲಾಡಿಸ್ದ. ಆತ್ಮೀಯರೇ, ಈ ಕಥೆಯನ್ನು ಹೇಳಲಿಕ್ಕೆ ಕಾರಣ ಕೂಡ ಇದೆ. ನಮ್ಮ ಮಾತು, ನಡವಳಿಕೆಗಳು ನಮ್ಮ ಒಳಗಿನ ಸರಕನ್ನು ತೋರಿಸ್ತವೆ. ನಾವು ಹಾಕಿಕೊಳ್ಳುವ ಮುಖವಾಡಗಳು ನಮ್ಮನ್ನು ಬಹುಕಾಲ ಕಾಯ್ದಿರಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಾತು, ನಡವಳಿಕೆಗಳು ಜನ ಮೆಚ್ಚುವಂತೆ ಇರಬೇಕಾದ್ರೆ ನಾವು ಅಂತಹ ಒಳ್ಳೆಯ ಗುಣಗಳನ್ನೇ ಒಳಗೆ ತುಂಬಿಕೊಳ್ಬೇಕಾಗತ್ತೆ. ನಮ್ಮ ಅಂತರ್ಯದ ಸರಕನ್ನು ಬಯಲಲ್ಲಿ ತೋರಿಸುವ ಮಾತು, ನಡವಳಿಕೆಯ ಬಗ್ಗೆ ನಾವು ಜಾಗೃತರಾಗಿ ಇರಬೇಕಾಗತ್ತೆ. ಬಹುಶಃ ಈ ಸುಂದರ ಕತೆ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.